ನಮಸ್ಕಾರ ಎಲ್ರಿಗೂ, ನೈಸರ್ಗಿಕ ಕೃಷಿಗೆ ಸ್ವಾಗತ. ಇವತ್ತು ನಾನು ನಮ್ಮ ತೋಟದಲ್ಲಿ ನುಗ್ಗಿ ಗಿಡಗಳ ಬಗ್ಗೆ ಮಾತಾಡ್ತೀನಿ. ಇದು 2 ವರ್ಷದ ತೋಟ, 5 ಲೇಯರ್ ಮಾಡಲ್ ಮಾಡಿದ್ದೀವಿ. ಇದರಲ್ಲಿ ನಾವು ನುಗ್ಗಿನ ಹಾಕಿದ್ವಿ. ಸುಮಾರು ನುಗ್ಗಿ ಹಾಕಿಬಿಟ್ಟು 2 ವರ್ಷ ಆಯಿತು. ಇದು ಸೆಕೆಂಡ್ ಕಟಿಂಗು. ಅಂದರೆ ನಾವು ನುಗ್ಗಿನ ಕಾಯಿ ಮಾರದೆ ನಾವು ನುಗ್ಗಿ ಬೀಜಗಳನ್ನ ಶೇಖರಣೆ ಮಾಡಿದ್ದೀವಿ. ಮೊದಲನೇದಾಗಿ ಇದು ನ್ಯಾಚುರಲಾಗಿ ಮಾಡಿರೋದ್ರಿಂದ ನಮ್ಮಲ್ಲಿ ಒಳ್ಳೆ ಸಮೃದ್ಧವಾಗಿರ್ತಕ್ಕಂಥ ಬೀಜಗಳು ದೊರೆಯುತ್ತೆ. ಯಾರಿಗಾದರೂ ಬೀಜ ಬೇಕಂದರೆ ನುಗ್ಗಿ ಬೀಜಗಳನ್ನು ಸಂಪರ್ಕಿಸ್ಬೋದು. ಸೊ ಕೊರಿಯರ್ ಮುಖಾಂತರನೂ ಕೂಡ ನಾನು ಕಳಿಸ್ಕೊಡ್ತೀನಿ. ಭಾಗ್ಯ ಮತ್ತು ನಾಟಿ ಎರಡೂ ತಳಿ ಕೂಡ ಮಿಕ್ಸ್ ಇದೆ ನನ್ನ ಹತ್ರ, ಬೇಕಿದ್ದರೂ ಸಂಪರ್ಕಿಸ್ಬೋದು. ಮತ್ತು ಒಂದು ಇಲ್ಲಿ ನುಗ್ಗಿ ವಿಚಾರ ಏನು ಮಾತಾಡಬೇಕಂದ್ರೆ, ನುಗ್ಗಿನ ನಾವು ಯಾವತ್ತೂ ಕೂಡ ಅತಿ ಎತ್ತರಕ್ಕೆ ಬಿಡೋಕ್ಕೆ ಹೋಗಬಾರ್ದು. ಈಗ ನೀವು ನೋಡ್ತಾ ಇರೋದು 2 ವರ್ಷದ ನುಗ್ಗಿ ಗಿಡ. ಇದನ್ನು ನಾವು ಇದರಲ್ಲಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಕಾಯಿಯನ್ನು ತಗೊಂಡು, ಕಾಯಿ ತೊಗೊಳೋದು ಅಂತಂದರೆ ನಾವು ಗಿಡದಲ್ಲೇ ಕಾಯಿ ಒಣಗಿದ ನಂತರ, ಸಂಪೂರ್ಣವಾಗಿ ಒಣಗಿದ ನಂತರ ನಾವು ಅದನ್ನು ಕಿತ್ಕೊಂಡು ಬೀಜ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಈ ನುಗ್ಗಿ ಗಿಡನ ಸುಮಾರು 3 ಅಡಿಗೆ ಕಟ್ ಮಾಡಿದ್ದೀವಿ. ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಸುಮಾರು ಒಂದು 3 ಅಡಿ ಇದೆ. ಸೊ ಈ ಥರ ನಾವು ನುಗ್ಗಿ ಗಿಡನ ಕಟ್ ಮಾಡಿಕೊಂಡ್ರೆ ಇದ್ರ ಕೆಳಗಡೆ ಸುಮಾರು ಬ್ರಾಂಚಸ್ ಬರುತ್ತೆ. ಈಗ ನೆಕ್ಸ್ಟ್ ಅಂದರೆ ನಾವು ಫಸ್ಟಿಗೆ ಮಾಡಿಕೊಂಡಾಗ 2ರಿಂದ 3 ಬ್ರಾಂಚಸ್ ಇರುತ್ತೆ. ಅದನ್ನೇ ನಾವು ಸುಮಾರು 1 ವರ್ಷ 1.5 ವರ್ಷ ಆದ ನಂತರ ಕಟ್ ಮಾಡ್ಕೊತ ಹೋದರೆ ಆಗ ನಿಮಗೆ ಒಂದೇ ನುಗ್ಗಿ ಗಿಡದಲ್ಲಿ 5, 6, 7, 8 ಕೌಲುಗಳು ಕೂಡ ಬರುತ್ತೆ. ಸೊ ಈ ಥರ ಕೌಲುಗಳು ಬಂದಾಗ ನಿಮಗೆ ಇಳುವರಿನೂ ಜಾಸ್ತಿ ಬರುತ್ತೆ. ಅದ್ರ ಜೊತೆಗೆ ಗಿಡನ ಕಟ್ ಮಾಡ್ತಿರೋ ನುಗ್ಗಿ ಗಿಡ ದೊಡ್ಡದಾಗಿ ಎತ್ತರವಾಗಿ ಬೆಳೆಯಲ್ಲ. ಸೊ ಬೆಳೆದಂಗಿದ್ದಾಗ ನಿಮಗೆ ನುಗ್ಗಿ ಕಾಯಿನ ಈಸಿಯಾಗಿ ಕಟ್ ಮಾಡ್ಕೋಬೋದು ಒಂದನೇದು. ಎರಡನೇದು, ಯಥೇಚ್ಛಾಗಿ ಗಾಳಿ ಬಂದರೆ ನುಗ್ಗಿ ಗಿಡ ಮುರಿದೋಗುತ್ತೆ. ನುಗ್ಗಿ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಗಿಡ. ಸೊ ಗಾಳಿ ಬಂದಾಗ ನುಗ್ಗಿ ಗಿಡ ಮುರಿಬಾರ್ದು ಅಂತಂದರೆ ನಾವು ಅದನ್ನು 2.5ರಿಂದ 3 ಅಡಿಗೆ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ನಮಗೆ ತುಂಬ ಬ್ರಾಂಚಸ್ಸು ಬರುತ್ತೆ, ಇಳುವರಿ ಬರುತ್ತೆ. ಮತ್ತು ಈ ನುಗ್ಗಿಯಿಂದ ನಮಗೆ ಸಾಕಷ್ಟು ಗೊಬ್ಬರ ಆಗುತ್ತೆ. ನಾವು ನುಗ್ಗಿನ ಕಟ್ ಮಾಡಿಬಿಟ್ಟು ಇದನ್ನು ನೀವು ಒಂದು ಕಡೆ ಶೇಖರಣೆ ಮಾಡಿ ತಿಪ್ಪೆ ಥರ ಮಾಡಿ ಅಲ್ಲಿ ನೀವು ಬೇಕಾದ್ರೆ ಅಂದರೆ ಗೊಬ್ಬರನ, ಸಗಣಿ ಗೊಬ್ಬರ ಮತ್ತು ತೋಟದಲ್ಲಿರ್ತಕ್ಕಂಥ ತ್ಯಾಜ್ಯನ ಎಲ್ಲದನ್ನು ಒಂದು ಕಡೆ ಶೇಖರಣೆ ಮಾಡಿ ವೇಸ್ಟ್ ಡಿಕಂಪೋಸರ್ ಹಾಕಿ ಅದು ಕಳೆತ ನಂತರ ನೀವು ತೋಟಕ್ಕೆ ಹಾಕ್ಬೋದು. ಇಲ್ಲ ಅಂತಂದರೆ ನಮಗೆ ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತಂದರೆ ಇದನ್ನು ಗಿಡಗಳ ಮಧ್ಯೆ ಅಂದರೆ ಏನು ಸಾಲಿರುತ್ತಲ್ಲ ಆ ಸಾಲಲ್ಲಿ ಈ ಥರ ಹಾಕ್ಕೊತ ಹೋದರೆ ಇದು ಕಳಿಯೋದಕ್ಕೆ ಸ್ವಲ್ಪ ಪ್ರಮಾಣ ಸಮಯ ತಗೊಳ್ಳುತ್ತೆ, ಆದರೆ ಸಂಪೂರ್ಣವಾಗಿ ಕಳೆಯುತ್ತೆ. ನೀವು ನಡೆದಾಡೋ ಜಾಗ ಬಿಟ್ಬಿಟ್ಟು ಮಿಕ್ಕಿರೋ ಜಾಗದಲ್ಲಿ ಈ ಥರ ಕಟ್ ಮಾಡಿ, ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ನಿಮಗೆ ಇದು ಇಲ್ಲೇ ಕೊಳೆತು ಬಿಟ್ಟು ಗೊಬ್ಬರ ಆಗುತ್ತೆ. ಮತ್ತು ಸಾಧ್ಯವಾದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಗೊಬ್ಬರ ಆಗುತ್ತೆ, ಬೇಗ ಕೊಳೆಯುತ್ತೆ ಇದು. ಸೊ ಈ ಥರ ನುಗ್ಗಿನ ನಾವು ಬಳಸ್ಕೊಂಡ್ರೆ ನಮಗೆ ತೋಟಕ್ಕೆ ಯಥೇಚ್ಛಾಗಿ ನೈಟ್ರೋಜನ್ನು ಸಿಕ್ಕಾಗುತ್ತೆ.
ಎರಡನೇದಾಗಿ ಒಂದಿಷ್ಟು ಆರ್ಥಿಕವಾಗಿ ಕಮರ್ಷಿಯಲ್ ಕ್ರಾಪ್ ಆಗಿ ಕೂಡ ನುಗ್ಗಿನ ಬಳಸ್ಬೋದು. ನುಗ್ಗಿ ಯಾರಿಗಾದರೂ ಬೀಜ ಮಾಡಿಬಿಟ್ಟು ಅದನ್ನು ನಾನು ಮಾರ್ಕೆಟಲ್ಲಿ ಮಾರ್ತೀನಂದರೆ ಬೀಜ ಸೂಕ್ತ. ಇಲ್ಲ ನನಗೆ ಮಾರ್ಕೆಟ್ ಗೊತ್ತಿಲ್ಲ ಅಂತಂದರೆ ಬೀಜ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಬೀಜ ಒಂದೇ ದಿನಕ್ಕೆ ಸೇಲ್ ಆಗಲ್ಲ. ಸೊ ನಿಮಗೆ ಕಾಂಟ್ಯಾಕ್ಟ್ ಇರೋರು ಗೊತ್ತಿರೋರು ಇದ್ದಾರೆ ಅಂದರೆ ಮಾತ್ರ ಬೀಜ ಮಾಡಿ, ಇಲ್ಲಾಂದರೆ ನುಗ್ಗಿನ ಕಾಯಿನ ಕೂಡ ಮಾರ್ಬೋದು. ಮತ್ತು ನುಗ್ಗಿ ಸೊಪ್ಪನ್ನು ಕೂಡ ನೀವು ಒಣಗಿಸಿ ಪೌಡ್ರ್ ಮಾಡಿ ಅದಕ್ಕೂ ಕೂಡ ಯಥೇಚ್ಛ ಮಾರ್ಕೆಟ್ ಇದೆ. ಸೊ ಅದನ್ನು ಕೂಡ ಬೈ ಪ್ರಾಡಕ್ಟಾಗಿ ಉಪಯೋಗಿಸ್ಬೋದು. ನಾವು ಒಂದೇ ರೀತಿಲಿ ಮಾಡ್ಕೊತ ಹೋಗ್ತೀವಿ ಅಂತಂದರೆ ನುಗ್ಗಿಲಿ ಅಷ್ಟೊಂದು ಲಾಭನ ನೋಡೋಕ್ಕಾಗಲ್ಲ. ಆದರೆ ನಮಗೆ ಇದನ್ನು ಬೈ ಪ್ರಾಡಕ್ಟಾಗಿ ಅಂದರೆ ಬೇರೆ ಬೇರೆ ರೀತಿಲಿ ಮಾಡಿಕೊಂಡು ನುಗ್ಗಿನ ಸೇಲ್ ಮಾಡ್ತೀವಿ ಅಂದರೆ ಇದು ಒಳ್ಳೆಯ ಅನುಕೂಲಕರವಾಗಿರ್ತಕ್ಕಂಥ ಒಂದು ಆರ್ಥಿಕವಾಗಿ ನಿಮಗೆ ಅನುಕೂಲ ಮಾಡಿಕೊಳ್ಳುತ್ತೆ. ಇದಕ್ಕಿಂತ ಯಥೇಚ್ಛಾಗಿ ಏನಂದರೆ ನಿಮ್ಮ ನೈಸರ್ಗಿಕ ತೋಟಕ್ಕೆ ಅಂದರೆ ಏನು ನ್ಯಾಚುರಲ್ ಫಾರ್ಮಿಂಗ್ ಅಂತ ಮಾಡ್ತೀವಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ನೈಟ್ರೋಜನನ್ನು ಹೇರಳವಾಗಿ ನೈಟ್ರೋಜನನ್ನು ನುಗ್ಗಿ ಗಿಡ ಕೊಡುತ್ತೆ. ಸೊ ಇದು ಬಹುಮುಖ್ಯವಾದ ಅಂಶ. ಅದರಿಂದ ನಿಮಗೆ ಅಡಿಕೆಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಅಡಿಕೆ ಬಂದ್ಬಿಟ್ಟು ಏಕದಳ, ನುಗ್ಗೆ ಬಂದ್ಬಿಟ್ಟು ದ್ವಿದಳ. ಸೊ ಇದರಲ್ಲಿರ್ತಕ್ಕಂಥ ನೈಟ್ರೋಜನನ್ನು ಅದು ಇಂಡೈರೆಕ್ಟಾಗಿ ಅಡಿಕೆ ತಗೊಳ್ಳುತ್ತೆ. ಯಾವಾಗ ನೆಲಕ್ಕೆ ಬೀಳುತ್ತೋ ಆ ನೆಲದಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಚಟುವಟಿಕೆ ಕೆಲಸ ಜಾಸ್ತಿ ಆಗಿಬಿಟ್ಟು ಅಲ್ಲಿಂದ ಬೇರಿನ ಮುಖಾಂತರ ನೈಟ್ರೋಜನನ್ನು ಅಡಿಕೆ ಸಸಿ ತಗೊಳ್ಳುತ್ತೆ. ಸೊ ಇಷ್ಟು ನುಗ್ಗಿ ಬಗ್ಗೆ. ಯಾರೇ ಫಾರ್ಮಿಂಗ್ ಅಂದರೆ ಏನು ಆರ್ಗ್ಯಾನಿಕ್ ಫಾರ್ಮಿಂಗ್ ಆದರೂ ಮಾಡಲಿ, ಕೆಮಿಕಲ್ ಫಾರ್ಮಿಂಗ್ ಆದರೂ ಮಾಡಲಿ, ಬಟ್ ನುಗ್ಗಿ ಗಿಡಗಳನ್ನ ಕಮರ್ಷಿಯಲಾಗಿ ಹಾಕದೇ ಇದ್ದರೂ ಕೂಡ ಅಟ್ಲೀಸ್ಟು ಏನು ಮಣ್ಣಿನ ಒಂದು ಫಲವತ್ತತೆಗೋಸ್ಕರ ನುಗ್ಗಿ ಹಾಕೋದು ತುಂಬ ಅತ್ಯವಶ್ಯಕ. ಒಳ್ಳೆ ನಿಮಗೆ ಗೊಬ್ಬರ ಸಿಕ್ಕಾಗುತ್ತೆ. ಮತ್ತು ಭೂಮಿಲಿ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆಯನ್ನು ಯಥೇಚ್ಛ ಮಾಡಲಿಕ್ಕೆ ನುಗ್ಗೆ ಸಾಕಷ್ಟು ಅನುಕೂಲವಾಗುತ್ತೆ. ಸೊ ಈ ರೀತಿ ನುಗ್ಗೆ ಹಾಕೋದ್ರಿಂದ ನಮಗೆ ಒಂದಿಷ್ಟು ಕಮರ್ಷಿಯಲ್ ಕೂಡ ಬೆನಿಫಿಟ್ ಆಗುತ್ತೆ. ಸೊ ಇದಿಷ್ಟು ನುಗ್ಗೆ ಬಗ್ಗೆ. ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಮತ್ತು ಫೈಲಿಯರ್ ಮಾಡೋದ್ರ ಬಗ್ಗೆ ಯಾವ ರೀತಿ ಇನ್ಪುಟ್ಸು, ಏನೇನು ನಾವು ಪೋಷಕಾಂಶಗಳನ್ನ ಕೊಡ್ತೀವಿ ಅಂತ ಹೆಚ್ಚಿನ ಮಾಹಿತಿ ಬೇಕಿದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.